ವಿಸ್ತರಣೆ ಮಾಡ್ತೀವಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ವರಿಷ್ಠ ಒಂದು ಅನುಮತಿಯನ್ನು ಕೂಡ ಪಡೆದಿದ್ದಾರಂತೆ, ಅವರೇ ಹೇಳಿದಾರಲ್ಲ ಮಾಡ್ಬೇಕು ಅಂತ. ಬಹುತೇಕ ಈ ಅಧಿವೇಶನ ನಂತರ ಸಚಿವ ಸಂಪುಟ ಆಗ್ತದೆ.
ನಾವು ನಿರೀಕ್ಷೆಯಲ್ಲಿ
ನೋಡಿ, ನಮ್ಮ ಬೇಡಿಕೆಯನ್ನ ನಮ್ಮ ವರಿಷ್ಠರಾದಿಯಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನ ಬೇಡಿಕೆಯನ್ನು ಇಟ್ಟಿದ್ದೀವಿ, ಉಪಮುಖ್ಯಮಂತ್ರಿಗಳ ಹತ್ರ ಬೇಡಿಕೆ ಇಟ್ಟಿದ್ದೀವಿ. ಅವ್ರು ನಿರ್ಣಯ ಮಾಡ್ತಾರೆ ಯಾರನ್ನ ಮಂತ್ರಿ ಮಾಡಿದ್ರೆ ಯೋಗ್ಯ, ಪಕ್ಷಕ್ಕೆ ಶಕ್ತಿ ತುಂಬಬಹುದು, ಶಕ್ತಿ ತಂದಂತವ್ರು ಮುಂದೆ 28 ಚುನಾವಣೆಯಲ್ಲಿ ಬೇಕಾಗತ್ತಲ್ಲ, ಒಂದು ಶಕ್ತಿಯುತವಾದ ಎಲ್ಲರೂ ಬೇಕಲ್ಲ ಅದಕ್ಕೆ ಕಟ್ಟೋದಕ್ಕೆ. ಆ ನಿಟ್ಟಿನಲ್ಲಿ ನಮ್ಮ ಬೇಡಿಕೆ ಇದೆ, ಅದನ್ನು ಪರಿಗಣಿಸಿದ್ದಾರೆ, ವಿಶ್ವಾಸ ಕೂಡ ಇದೆ. ನನಗೆ ಈ ಸಾರಿ ಅವಕಾಶ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ.
ಇಷ್ಟೆಲ್ಲ ಒಂದು ಸೆಷನ್ ಆದ್ಮೇಲೆ ಅದು ಬಜೆಟ್ ಆಗ್ತದೆ.
ಅಲ್ಲ, ಈಗ ಮಾಡಬೇಕು ಅಂತ ಒಂದು ವಿಚಾರವನ್ನು ಹೊಂದಿದ್ರು. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಅದನ್ನ ಈಗ ಅಧಿವೇಶನ ಬೇರೆ ಕರೆದು ಬಿಟ್ಟಿದ್ರಲ್ಲ, ಈಗ ಅಲ್ಲಿ ಸಮಸ್ಯೆಗಳಾಗ್ತಾವ. ಯಾವ ಮಂತ್ರಿಗಳು ಈಗ ಹಲವಾರು ಸಮಸ್ಯೆಗಳು ಇದಾವ ರಾಜ್ಯದಲ್ಲಿ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕದ ಬಗ್ಗೆ ಚಿಂತನೆ ನಡೀತಾ, ಅಲ್ಲಿ ಉತ್ತರ ಕೊಡಕ್ ಮಂತ್ರಿಗಳು ಬೇಕೇ ಬೇಕಲ್ಲ. ಈಗ ಹೊಸ ಮಂತ್ರಿ ಮಾಡಿದ್ರೆ ಹೊಸ ಮಂತ್ರಿಗಳು ಉತ್ತರ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಈಗ ಇರುವಂತ ಮಂತ್ರಿಗಳು ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅನುಭವ ಇರುತ್ತೆ. ಆ ನಿಟ್ಟಿನಲ್ಲಿ ಈಗ ಅಧಿವೇಶನ ಮುಗಿದ ಮೇಲೆ ಮಾಡ್ಬೇಕು ಅನ್ನೋ ಚಿಂತನೆ ಇದೆ.
ಮಂತ್ರಿಗಳ
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಯಾವುದೇ ನನಗೆ ಮಾಹಿತಿ ಇಲ್ಲ. ಆದ್ರೆ ಅಷ್ಟು ದೊಡ್ಡವ ಅಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ನನ್ನ ಮಟ್ಟದಾಗ ನಾನು ಮಂತ್ರಿ ಆಗ್ಬೇಕು ಅನ್ನೋದು ಒಂದೇ ಕೇಳಾವ ಅಷ್ಟೇ. ಯಾವ ಶಾಶ್ವತ ನನಗೆ ಕುರ್ಚಿ ಒಂದ್ ದಿವ್ಸ ಹೋಗವ ಕುರ್ಚಿ, ಕುರ್ಚಿ ಜೀವನ ಶಾಶ್ವತ ಇಲ್ಲ, ಇನ್ನು ಕುರ್ಚಿ ಏನ್ ಶಾಶ್ವತ?
ಸರ್, ಒಪ್ಪಂದದ ಬಗ್ಗೆ ಯಾಕೆ ಹೇಳುದು ಸರ್, ಈಗ ಕೆಲವೊಂದಿಷ್ಟು ವಿಶ್ವದ ಅತಿ ದೊಡ್ಡ ಶಕ್ತಿ ಅಂತ ಎಲ್ಲ ಬರ್ತದೆ. ಇವೆಲ್ಲ ನೋಡಿದ್ರೆ ಅದಾಗಿದೆ ಅನ್ನೋ ಒಂದು ಸಂಶಯ ಕಾಡುತ್ತೆ.
ನೋಡ್ರಿ, 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಹೇಳಿದ, ನೋಡದಂತೆ ನಡಿ, ಇಲ್ಲ ಇದೇ ಜನ್ಮ ಕಡಿ ಅಂತ. ಸಹಜವಾಗಿ ಇಂತಹ ವಚನಗಳಿದಾವ. ಆ ರೀತಿ ನಡ್ಕೊಳ್ಳುವಂತ ಒಂದು ಮನಸ್ಥಿತಿ ನಂದು ಅಂತ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ ತಪ್ಪೇನಿಲ್ಲ. ಅವ್ರ ಬಗ್ಗೆ ವ್ಯಕ್ತಪಡಿಸ್ಕೊಂಡ್ರ ಅವ್ರು ತಮ್ಮ ಟ್ವಿಟರ್ ಅಲ್ಲಿ ಹಾಕೊಂಡ್ರೆ ಏನು ಹೆಸರು ಹಾಕ್ಯಾರನು ನಡೆದಿಲ್ಲ ಯಾರು ಅಂತೇಳಿ ಏನು ಹಾಕಿಲ್ಲಲ್ಲ. ಆ ರೀತಿ ಒಳಗೆ ಅವ್ರು ನಡೆಯೋರು ಗಟ್ಟಿಯಾಗಿ ಪಕ್ಷ ಕಟ್ಟಿದ್ದಾರೆ, ಆ ಕೊಟ್ಟು ಮಾತಂತೆ ನಡೆಸ್ತಾ ಇದ್ದಾರೆ. ಅದಕ್ಕೆ ಅವ್ರು ಹಾಕೋತಾ ಇದ್ದಾರೆ. ಸ್ಟೇಟಸ್ ಹಾಕೋದು ಸಹಜವಲ್ಲ, ನಾವು ಹಾಕೋತಿರ್ತೀವಿ ಸ್ಟೇಟಸ್.
ಈಗ.